ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು green chilli chicken recipe ಮಾಡ್ತಾ ಇದ್ದೇನೆ. ಇದು ನೀರು ದೋಸೆ ಮತ್ತು ಇಡ್ಲಿಗಂತೂ ಸೂಪರ್ ಕಾಂಬಿನೇಷನ್. ನೋಡಿ, ತುಂಬ ರುಚಿಯಾಗಿದೆ. ನಾನಿದಕ್ಕೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಲಿಲ್ಲ, ಕಡಿಮೆನೇ ಇಂಗ್ರೀಡಿಯೆಂಟ್ಸ್. ನಾನು ಒಂದೂವರೆ ಕೆ ಜಿಯಷ್ಟು chicken ತೊಗೊಂಡಿದ್ದೇನೆ. ಮತ್ತು ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿ ಶು ಹಸಿಮೆಣಸು, ಬ್ಲ್ಯಾಕ್ ಪೆಪ್ಪರ್, ಕೊತ್ತಂಬರಿ ಇಷ್ಟೆಲ್ಲ ತೊಗೊಂಡಿದ್ದೇನೆ. ನಾಲ್ಕು ನೀರುಳ್ಳಿ ತೊಗೊಂಡಿದ್ದೇನೆ. ನೋಡಿ, ಪುದೀನ ಸೊಪ್ಪು, ಮೂರು ಈರುಳ್ಳಿ, ನೋಡಿ ಪುದೀನ ಸೊಪ್ಪು, ಒಂದು ಚಮಚದಷ್ಟು ಬ್ಲ್ಯಾಕ್ ಪೆಪ್ಪರ್, ಮೂರು ಚಮಚ ಕೊತ್ತಂಬರಿ, ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ, ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ. ನೋಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸನ್ನು ತೊಗೊಂಡದ್ದು, ನಾನು ಜಾಸ್ತಿ ಅಂತ ತೊಗೊಳ್ಳಿಲ್ಲ. ಮತ್ತು ನಾನು ಇದಕ್ಕೆ ರೆಡ್ ಚಿಲ್ಲಿ ಯೂಸ್ ಮಾಡಲಿಲ್ಲ, ಗ್ರೀನ್ ಚಿಲ್ಲಿ ಯೂಸ್ ಮಾಡಿದ್ದೇನೆ. ಗ್ರೀನ್ ರೆಸಿಪಿ ತುಂಬ ಚೆನ್ನಾಗಾಗ್ತದೆ ನೀರು ದೋಸೆಗೆಲ್ಲ, ನೀರು ದೋಸೆ ಇಡ್ಲಿಗೆ. ನೋಡಿ, ಈಗ ಪ್ಯಾನ್ ಇಟ್ಟಿದ್ದೇನೆ ಒಂದು, ಅದಕ್ಕೆ ಸ್ವಲ್ಪ ಎರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಅದೆಲ್ಲ ಫ್ರೈ ಮಾಡ್ತೇನೆ ನೋಡಿ. ಮತ್ತು ಪುದೀನ ಸೊಪ್ಪು ಹಾಕ್ತೇನೆ. ಇದು ನಾಲ್ಕು ಹಾಕಿ ಫ್ರೈ ಮಾಡ್ತೇನೆ ಎಣ್ಣೆಯಲ್ಲಿ. ಅದು ಫ್ರೈ ಮಾಡಿ ರುಬ್ಬೋದ್ರಿಂದ ತುಂಬ ಒಳ್ಳೆ ಫ್ಲೇವರ್ ಸಹ ಬರ್ತದೆ ಮತ್ತು ಪರಿಮಳ ಸಹ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿದ್ದೇನೆ. ನಾನು ಕೊತ್ತಂಬರಿ, ಜೀರಿಗೆ ಅದನ್ನೆಲ್ಲ ಹಾಕಲಿಲ್ಲ. ನೋಡಿ, ಇದನ್ನು ಎಣ್ಣೆಯಲ್ಲೇ ಹೀಗೆ ಫ್ರೈ ಮಾಡ್ತೇನೆ ಒಂದು ಮೂರು ನಾಲ್ಕು ನಿಮಿಷ. ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು ಕೊತ್ತಂಬರಿ ಸೊಪ್ಪುದು ಮತ್ತು ಪುದೀನದ್ದು. ಜಾಸ್ತಿ ಎಂತ ಯೂಸ್ ಮಾಡಲಿಲ್ಲ. ನೋಡಿ, ಹೀಗೆ ಮಾಡೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ಗ್ರೀನ್ ರೆಸಿಪಿ ತುಂಬ ಒಳ್ಳೆಯದಾಗ್ತದೆ ನೀರು ದೋಸೆ ಜೊತೆ ಎಲ್ಲ. ಇದನ್ನು ನಾನೀಗ ಹಾಗೆ ತೆಗೆದಿಡ್ತೇನೆ ಆರಲಿ ಅಂತ. ಈಗ ನೋಡಿ, ಕೊತ್ತಂಬರಿ, ಜೀರಿಗೆ, ಬ್ಲ್ಯಾಕ್ ಪೆಪ್ಪರ್ ಮತ್ತು ಸ್ವಲ್ಪ ಸಾಸಿವೆ ತೊಗೊಂಡಿದ್ದೇನಲ್ಲ, ಅದನ್ನು ಒಂದು ಬಾಣಲೆಗೆ ಹಾಕಿ ಡ್ರೈ ಫ್ರೈ ಮಾಡ್ತೇನೆ. ಅದಕ್ಕೆ ಎಣ್ಣೆ ಯೂಸ್ ಮಾಡಲ್ಲ. ಗ್ರೀನ್ ರೆಸಿಪಿ ಅಂತೂ ಚಪಾತಿಗೆ, ಪರೋಟಾಗೆ ಅದಕ್ಕೆ ಸಹ ಒಳ್ಳೆಯದಾಗ್ತದೆ. ನಾನು ನೀರು ದೋಸೆ ಜೊತೆ ಯು ತಿನ್ನಲಿಕ್ಕೆ ಅಂತ ಮಾಡ್ತಾ ಇದ್ದೇನೆ ಈಗ. ನೋಡಿ, ಇದನ್ನು ರುಬ್ಬಿ ತೆಗೆದಿಡ್ತೇನೆ. ಸ್ವಲ್ಪ ತೆಂಗಿನ ತುರಿ ಯೂಸ್ ಮಾಡಿದ್ದೇನೆ, ಒಂದು ಅರ್ಧ ಕಪ್. ನೋಡಿ, ಇದು ಚಿಕನನ್ನು ತೊಳೆದಿಟ್ಟಿದ್ದೇನೆ. ಮತ್ತು ಇನ್ನೊಂದು ಪ್ಯಾನಲ್ಲಿ ಒಂದು ಮೂರು ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ನಾನು ತೆಂಗಿನೆಣ್ಣೆನೇ ಯೂಸ್ ಮಾಡ್ತೇನೆ, ತುಂಬ ರುಚಿ ಬರ್ತದಂತ. ನೋಡಿ, ಒಂದು ಈರುಳ್ಳಿಯಷ್ಟು ಹಾಕ್ತಾ ಇದ್ದೇನೆ ಈಗ. ಇದಕ್ಕೆ ಜಾಸ್ತಿ ಎಂತ ಕಷ್ಟವೇ ಇಲ್ಲ, ಇದು ತುಂಬ ಈಸಿ.
ನೋಡಿ, ಈರುಳ್ಳಿ ಸ್ವಲ್ಪ ಕೆಂಪಗಾಗುವವರೆಗೆ ಅದರಲ್ಲೇ ಫ್ರೈ ಮಾಡುವ. ಈಗ ನಾನು chicken ಹಾಕ್ತಾ ಇದ್ದೇನೆ. ನಾನು ಇದಕ್ಕೆ ಬೇರೆ ನೀರೆಂತ ಹಾಕುವುದಿಲ್ಲ, chicken ಇದ್ದು ನೀರೇ ಬಿಡ್ತದೆ. ಈಗ ನೀವೇ ನೋಡಿ, ತುಂಬ ಒಳ್ಳೆಯದಾಗ್ತದೆ ಹೀಗೆ ಮಾಡೋದ್ರಿಂದ. ಜಾಸ್ತಿ ಟೈಮ್ ಕೂಡ ಬೇಕಾಗಲಿಲ್ಲ, ಮನಸ್ಸಾಗುವಾಗ ಮಾಡಿ ತಿನ್ಬೋದು, ಅಷ್ಟು ಈಸಿ ರೆಸಿಪಿ. ಸ್ವಲ್ಪ ನಾನು ಅರಶಿನ ಹುಡಿ ಹಾಕ್ತೇನೆ, ಇಲ್ಲದ್ರೆ ಅದು chicken ಸ್ಮೆಲ್ ಬರ್ತದೆ. ನೋಡಿ, ಅರಶಿನ ಹುಡಿ ಹಾಕೋದ್ರಿಂದ ಅಷ್ಟು ಸ್ಮೆಲ್ ಬರೋದಿಲ್ಲ ಮತ್ತು ತಿನ್ನುವಾಗ ಕೂಡ. ನೋಡಿ, ನಾನು ನೀರು ಹಾಕಲಿಲ್ಲ, ನೀರು ಅದರಲ್ಲೇ chicken ಇದ್ದೇ ಬಿಡ್ತಾ ಉಂಟು. ಅದಕ್ಕೆ ನಾನು ಸ್ವಲ್ಪ ಸಹ ನೀರು ಯೂಸ್ ಮಾಡಲಿಲ್ಲ. ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮುಚ್ಚಿಡ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ನೋಡಿ, ನಾವು ಅರಶಿನ ಯೂಸ್ ಮಾಡೋದ್ರಿಂದ ಸ್ಮೆಲ್ ಸಹ ಬರೋದಿಲ್ಲ, ಮತ್ತು ತಿನ್ನುವಾಗ ಸಹ ನಮಗೆ ಒಂಥರ ಆಗೋದಿಲ್ಲ chicken ಎಲ್ಲ. ನೋಡಿ, ಈಗ ಕಡ್ದಂಥ ಮಸಾಲೆ ಹಾಕುವ, ಗ್ರೀನ್ ಮಸಾಲೆ. ನೀರು ನಾನು ನೀರು ಯೂಸ್ ಮಾಡೋದಿಲ್ಲ ಇದರಲ್ಲಿ. ಇದು ಎಷ್ಟು ಮಸಾಲೆ ಉಂಟು ಅದರಲ್ಲೇ ಬೇಯಲಿ. ನೋಡಿ, ಗ್ರೀನ್ ಗ್ರೇವಿ ಅಂತೂ ಸೂಪರ್ ಇರ್ತದೆ ಇದು, green chicken ಇದು. ಇದು ರೈಸ್ ಜೊತೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಇದು ನೀರು ದೋಸೆ, ಇಡ್ಲಿ ಮತ್ತು ಪರೋಟ, ಚಪಾತಿ ಜೊತೆ ಅಂತೂ ಸೂಪರ್ ಆಗ್ತದೆ ತಿನ್ನಲಿಕ್ಕೆ. ನೀವು ಸಹ ಒಮ್ಮೆ ಹೀಗೆ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ಜಾಸ್ತಿ ತೆಳು ಮಾಡಬಾರ್ದು, ಅದು ಒಳ್ಳೆಯದಾಗೋದಿಲ್ಲ. ನೋಡಿ, chicken ಪೀಸ್ ಕೂಡ ಹಾಗೇನೆ, ತುಂಬ ಹೊತ್ತು ಬೇಯಿಸಬಾರ್ದು. ಅದು ಅದು ಇದಾದರೆ ಕರಡಿ ಹೋದರೆ ಒಳ್ಳೆಯದೇ ಆಗೋದಿಲ್ಲ. ತಿನ್ನಲಿಕ್ಕೆ ಸಿಗಬೇಕಲ್ಲ, ನಾವು ಸ್ವಲ್ಪ ಹೊತ್ತೇ ಬೇಯಿಸಬೇಕು. ಗ್ರೀನ್ ರೆಸಿಪಿ ಅಂತೂ ತುಂಬ ಒಳ್ಳೆಯದಾಗ್ತದೆ ಕೆಲವರಿಗೆ. ಕೆಲವರಿಗೆ ಇಷ್ಟ ಆದರೆ ಹೇಗೆ ಮಾಡೋದು ಅಂತ ಗೊತ್ತಿರುವುದಿಲ್ಲ. ನೀವು ಹೀಗೆ ಒಮ್ಮೆ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ನೋಡಿ, ಚೆನ್ನಾಗಿ ಕುದಿ ಬರಲಿ. ತುಂಬ ಖಾರ ಕೂಡ ಮಾಡಬಾರ್ದು, ಅದು ಇದರ ಜೊತೆ ಎಲ್ಲ ತಿನ್ ತಿಂಡಿ ಜೊತೆ ಎಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ನೋಡಿ, ನಾನು ಇದಕ್ಕೆ ಗರಂ ಮಸಾಲ ಹುಡಿಯೇ ಹಾಕ್ತೇನೆ ಸ್ವಲ್ಪ. ನಾನು ಸ್ವಲ್ಪ ಯೂಸ್ ಮಾಡ್ತೇನೆ, ಜಾಸ್ತಿ ಹಾಕಿದರೆ ಸಹ ಒಳ್ಳೆಯದಾಗೋದಿಲ್ಲ. ಚೆನ್ನಾಗಿ ಕುದಿ ಬರಲಿ, ಒಳ್ಳೆಯದಾಗ್ತದೆ. ತುಂಬ ಫ್ಲೇವರ್ ಬ ಇದು ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಇದನ್ನು ನಾನು Mangaluru ಶೈಲಿಯಲ್ಲಿ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತಾಯಿದ್ದೇನೆ. ಬೇರೆ ರೀತಿಯಲ್ಲಿ ಸಹ ಮಾಡ್ತಾರೆ ಕೆಲವರು. ಪುದೀನ ಸೊಪ್ಪು ಅದನ್ನೆಲ್ಲ ಫ್ರೈ ಮಾಡಿ ಹಾಕೋದಿಲ್ಲ, ಅದು ಅಷ್ಟು ಒಳ್ಳೆಯದಾಗೋದಿಲ್ಲ. ಹೀಗೆ ಒಮ್ಮೆ ಮಾಡಿ ನೋಡಿ, ತುಂಬ ಒಳ್ಳೆಯದಾಗ್ತದೆ. ಈಗ ನಾನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇಡ್ತೇನೆ, ಇಟ್ಟಿದ್ದೇನೆ. ನೋಡಿ ನೋಡಿ ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು.
ನಾನಿದನ್ನು ನೀರು ದೋಸೆ ತಿನ್ನುವಂತ ಮಾಡಿದ್ದು. ನಿಮಗೆ ಇಷ್ಟ ಆದರೆ ನೀವು ಸಹ ಮಾಡಿ ಏನಾದರೂ ನೀರು ದೋಸೆ ಇಡ್ಲಿ ಜೊತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಒಳ್ಳೆಯದಾಗಿದೆ ಅಂತ. ಟೇಸ್ಟ್ ಅಂತೂ ಸೂಪರಾಗಿದೆ. ನೀವೇ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗ್ತದೆ ಎಷ್ಟು ಒಳ್ಳೆ ಟೇಸ್ಟ್ ಆಗಿದೆ ಅಂತ. ನೋಡಿ, ನಾನು ನೀರು ದೋಸೆ ಜೊತೆ ಮಾಡಿದ್ದು ತಿನ್ನಲಿಕ್ಕೆ ಅಂತ. Green chilli chicken recipe ready ಇದೆ.